ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆಯಲ್ಲಿ ಎಲ್ರಿಗೂ ಕೂಡ ಕನಕ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದಾಳೆ ಅಂತ ಹೇಳಿ ಕೇಳ್ತಾರೆ. ಹೆಂಗೆ ಅಂತ ಹೇಳಿ ಶಾಂತಿ ಕೇಳ್ಬಿಡ್ತಾಳೆ. ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಹೆಂಗೆ ಅಂತಂದರೆ ಕಷ್ಟಪಟ್ಟು ಓದಿರ್ತಾಳೆ, ಬರ್ದಿರ್ತಾಳೆ. ಅಲ್ಲ, ಕದ್ಗಿದ್ದು ನೋಡ್ಕೊಂಡು ಏನಾದರೂ ಓದಿ ಬರೆದು ಬಿಟ್ಲಾ ಅಂತ ಅಂತ ಹೇಳಿದಾಗ, ಆ ಥರದ ಬುದ್ಧಿ ಏನಿದ್ರು ನಿನ್ನ ಮಗ ಇದ್ದಾನಲ್ಲ ಅವನಿಗೆ ಬರಬೇಕು, ಅವಳಿಗಲ್ಲ ಅಂತ ಹೇಳಿ ಅವರಪ್ಪ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಮನೋಜ್ ಕೂಡ ಬಂದುಬಿಡ್ತಾರೆ. ಆಗ ರೋಹಿಣಿ, ಏನು ರೋಹಿಣಿ ಜುಜುಮಿ ಒಂದೇ ಒಂದು ಡಿಗ್ರಿ ತೊಗೊಂಡಿರೋದಕ್ಕೆ ಇಷ್ಟೊಂದೆಲ್ಲ ಬಿಲ್ಡಪ್ ಕೊಡಬೇಕಾ? ನಂತರ ಐದೈದು ಐದು ಡಿಗ್ರಿ ಪಾಸ್ ಮಾಡಬೇಕು, ಆಗ ಬಿಲ್ಡಪ್ ಕೊಟ್ಟರೆ ನಡೆಯುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಯ್ಯೋ ಪೆಂಗ್ಯ ನನ್ನ ಮಗನೇ, ನಿನಗೂ ಅವಳಿಗೂ ಒಂದೇ ಏನೋ? ನೀನು ಎತ್ತೆತ್ತಿದ ಕೈಯಲ್ಲೇ ಹಿಡಿದಿದ್ದಂಗೆ ದುಡ್ಡು ತಗೊಂಡೋಗಿದ್ದೆ, ಕಷ್ಟಪಟ್ಟು ಓದಿದ್ದಾಳೆ ಕಣೋ ಅವಳು, ಯಾವ ಟ್ಯೂಷನ್ನು ಗೀಷನ್ನು ಏನೂ ಇಲ್ಲದೆ ಓದಿದ್ದಾಳೆ ಅಂತ ಹೇಳಿ ಹೇಳ್ತಾನೆ. ಹಾಗೆ ಈ ಕಡೆ ಇವರೆಲ್ಲರೂ ಕೂಡ ಕಾಲೇಜಿಗೆ ಹೋಗಿ ಆ ಫಂಕ್ಷನಲ್ಲಿ ಅಟೆಂಡ್ ಮಾಡ್ಕೊಂಡು ಬಂದಿರ್ತಾರೆ. ಬೇರೆಯವ್ರು ಏನೋ ಮಾತಾಡಿರ್ತಾರೆ ಅಂತ ಹೇಳಿ ಮೀನನ್ ತಂಗಿ ಮತ್ತು ಅಮ್ಮ ಎಲ್ಲರೂ ಕೂಡ ತುಂಬಾ ಬೇಜಾರಾಗಿರುತ್ತೆ. ಮೀನನ್ ನೋಡೋದಕ್ಕೆ ಅಂತ ಹೇಳಿ ದೇವಸ್ಥಾನದ ಹತ್ರ ಬರ್ತಾರೆ. ಇವರು ಕೂಡ ಅಲ್ಲಿಗೆ ಬರ್ತಾರೆ. ಅಕ್ಕ ಅಂತ ಹೇಳಿ ಓಡ್ ಬಂದು ತಪ್ಕೋತಾಳೆ. ಆಗ ಯಾಕೆ ಅಳ್ತಾ ಇದೆಯಾ, ಖುಷಿ ಪಡೋ ವಿಚಾರ ಕನಕ, ನೀನು ಕಷ್ಟಪಟ್ಟು ದುಡ್ದಿದ್ಯಾ, ಕಷ್ಟಪಟ್ಟು ಕಂಡವ್ರ ಹೊಟ್ಟೆ ಮೇಲೆ ಹೊಡೆದಿಲ್ಲ, ಅದಕ್ಕೆಲ್ಲ ಯಾಕೆ ಇದು ಮಾಡ್ಕೋತಾ ಇದೆಯಾ? ಓದಿ ಪಾಸಾಗಿದೆಯಾ, ಒಂದೊಳ್ಳೆ ಕೆಲಸ ಸಿಕ್ಕೇ ಸಿಗುತ್ತೆ, ನಿಮ್ಮ ಮನೆಯವರೆಲ್ಲರೂ ನೀನು ದುಡ್ದು ಸಾಕ್ಬೋದು, ಬೇರೆಯವ್ರ ಹೊಟ್ಟೆ ಮೇಲೆ ಹೊಡೆದಲ್ಲ. ಕೆಲವರು ಇರ್ತಾರೆ, ತಾವು ಬದುಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬೇರೆಯವ್ರು ಬದುಕೋದನ್ನು ಹಾಳು ಮಾಡೋದಕ್ಕೆ ಕಾಯ್ತಾ ಇರ್ತಾರೆ ಅಂತ ಹೇಳಿ ಮಂಜು ನೋಡಿಕೊಂಡು ಬೈತಾ ಇರ್ತಾನೆ. ಮಂಜ ಕೋಪ ಮಾಡ್ಕೋತಾನೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.